ಪುತ್ತೂರು ಒಂದು ರಂಬುಟಾನ್ ನಗರ ಆಗಬೇಕು ಅಥವಾ ಪುತ್ತೂರು ಒಂದು ರಂಬುಟಾನ್ ಊರಾಗಬೇಕು. ಆಗ ಖಂಡಿತವಾಗಿ ಇಡೀ ರಾಷ್ಟ್ರಾದ್ಯಂತ ಮಾರುಕಟ್ಟೆ ನಮ್ಮಲ್ಲಿಗೆ ಬರ್ತದೆ. ಯಾಕಂದರೆ ಅವರು ಹೇಳಿದ ವಾಳಕುಳಂ ಊರಿಗೆ ನಾನು ಹೋಗಿದ್ದೇನೆ, ಅದನ್ನು ನಾನು ಅವ್ರ ಜೊತೆ ಹಂಚಿಕೊಂಡಿದ್ದೇನೆ. ವಾಳಕುಳಂ ಅನ್ನುವಂಥದ್ದು ವಿಟ್ಲದಷ್ಟು ದೊಡ್ಡ ಊರು, ವಿಟ್ಲದಿಂದಲೂ ಸಣ್ಣದು ಹೇಳ್ಬೋದು ಪಾಪ್ಯುಲೇಷನಲ್ಲಿ. ವಿಟ್ಲದಷ್ಟು ಸಣ್ಣ ಊರಿನಲ್ಲಿ ವಾಳಕುಳಂ ಅಂತ ನಮ್ಮ ಮೋಟುಪುರ ಕೊಚ್ಚಿನ ಹತ್ರ ಆ ಇಡೀ ಊರು ಇಡೀ ದೇಶದ, ಭಾರತದ ಇಡೀ ದೇಶದ ಪೈನಾಪಲ್ ಅನಾನಸ್ ಮಾರ್ಕೆಟ್ ಅವ್ರು ಕಂಟ್ರೋಲ್ ಮಾಡೋದು. ಒಂದು ಊರು ಇಡೀ ದೇಶದ ಪೈನಾಪಲ್ ಮಾರ್ಕೆಟನ್ನು ಕಂಟ್ರೋಲ್ ಮಾಡೋದು. ಇವತ್ತು ನಮ್ಮ ಸುತ್ತಮುತ್ತ ಎಷ್ಟೇ ಪೈನಾಪಲ್ ಅನಾನಸು ತೋಟಗಳಿರಲಿ, ಅದು ಮಾರಾಟ ಆಗೋದು ವಾಳಕುಳಂ ಮುಖಾಂತರ. ನಾವಿಲ್ಲಿ ಬೆಳೆಸಿದ್ರೂ ಅದನ್ನು ವಾಳಕುಳಂ ಅವರು ಮಾರಾಟ ಮಾಡುವಂಥದ್ದು. ಅಷ್ಟು ಶಕ್ತಿ ಕೇಂದ್ರವಾಗಿ ಆ ಬೆಳೆಗೆ ಅದು ಬೆಳೆದಿದೆ ಆ ಊರು. ಹಾಗೆ ವಿಶ್ವಣ್ಣ ಹೇಳಿದಾಗೆ ರಂಬುಟಾನ್ ಬೆಳೆಗೆ ನಮ್ಮ ಊರು ಅತ್ಯಂತ ಸೂಕ್ತ. ಕ್ಲೈಮೇಟ್ ಏನಿದೆ, ನಮ್ಮ ವೆದರ್ ಏನಿದೆ, ಅತ್ಯಂತ ಸೂಕ್ತ. ಇದು ಮಲೆನಾಡು, ಬಯಲುಸೀಮೆ, ಮಡಿಕೇರಿಯಲ್ಲಿ ಬೆಳೆದ್ರೂ ಈ ರುಚಿ ಬರೋದಿಲ್ಲ. ಯಾಕಂದರೆ ಮಡಿಕೇರಿಯಲ್ಲಿ ತೋಟಗಾರಿಕಾ ಸಂಸ್ಥೆಯ ಅವ್ರದ್ದು ಸಂಶೋಧನೆ ಇದೆ, ಅವರೇ ಹೇಳ್ತಾರೆ ಇಲ್ಲಿ ಅಷ್ಟು ರುಚಿ ಬರೋದಿಲ್ಲ. ಹಾಗಿರುವಾಗ ಖಂಡಿತವಾಗಿ ಇದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಮುಂದೆಗೆ. ಬಾವಲಿಗಳ ಕಾಟ, ಮಂಗಲ ಕಾಟ, ಅದಕ್ಕೆ ಹೇಗೆ ರಕ್ಷಣೆ ಮಾಡ್ಬೋದು. ಮತ್ತು ಮುಖ್ಯವಾಗಿ ಅವರು ಹೇಳಿದಲ್ಲಿ ನಾವು ಕೂಡ ಅನುಭವಿಸಿದ್ದು, ಒಬ್ಬ ನರ್ಸರಿಯವನಾಗಿ ನಾನು ಕೂಡ ಅವರಿಂದ ತಿಳಿದು ಅನುಭವಿಸಿದ್ದು ಏನಂದರೆ, ಇದರಲ್ಲಿ ತಳಿಗಳ ಸಿಲೆಕ್ಷನ್, ಗ್ರಾಫ್ಟಿಂಗ್ ಮಾಡುವಾಗ ಕೂಡ ಅಷ್ಟೇ, ಅವರು ಗ್ರಾಫ್ಟಿಂಗ್ ಗಿಡ ಅಂತ ಹೇಳಿದರು. ಅವರ ತೋಟದಲ್ಲೇ ನಾವು ಗಿಡಗಳು ಕೊಟ್ಟದಲ್ಲಿ ಗ್ರಾಫ್ಟಿಂಗಲ್ಲಿ ಬೆರಕೆ ಬಂದಿರುವಂಥದ್ದು ನಾವು ಗಮನಿಸಿರುವಂಥದ್ದು ಅವರು ನಮಗೆ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅದು ಕೂಡ ಬಹಳ ಒಂದು ವಿಶೇಷವಾಗಿ ಗಮನ ಕೊಡಬೇಕಾಗಿರುವಂಥ ವಿಷಯ ತಳಿಗಳು. ಆ ನಿರ್ದಿಷ್ಟ ತಳಿಗಳನ್ನೇ ಅಭಿವೃದ್ಧಿ ಮಾಡಿದರೆ ಒಂದೇ ರೀತಿಯ ಹಣ್ಣು ಬರ್ತದೆ. ಒಂದೇ ರೀತಿಯ ಹಣ್ಣು ಬರೆದ್ರೆ ಮಾರ್ಕೆಟಲ್ಲಿ ನಮಗೆ ಒಳ್ಳೆ ಉಪಯೋಗ ಆಗುವ ಸಾಧ್ಯತೆ ಇದೆ. ಅದರಲ್ಲಿ ಬರುವಂಥ ರೋಗ ಬಾಧೆಗಳ ಬಗ್ಗೆ ಸ್ಟೆಮ್ ಬೋರರ್ ಅನ್ನುವ ಒಂದು ಪ್ರಾಬ್ಲಮ್ ಏನಿದೆ ಅದರ ಬಗ್ಗೆ ತಿಳಿಸಿದರು. ಫ್ರೂಟ್ ಫಾಲ್ ಅಂತ, ಅದು ಹಣ್ಣು ಬೀಳುವುದು ಖಂಡಿತವಾಗಿ ಹವಾಮಾನದಿಂದ, ಬಿಸಿ ಜಾಸ್ತಿಯಾಗಿ, ನೀರಾವರಿ ಕಮ್ಮಿಯಾಗಿ, ಮಳೆ ಕಮ್ಮಿಯಾಗಿ ಅಂಥ ಪರಿಸ್ಥಿತಿಯಲ್ಲಿ ಫ್ರೂಟ್ ಫಾಲ್ ಜಾಸ್ತಿ ಆಗುವಂಥದ್ದು ನಾವು ಕೂಡ ಗಮನಿಸಿದ್ದೇವೆ. ಮಾರುಕಟ್ಟೆಯ ಹೆದರಿಕೆ ಬೇಡ, ಆದರೆ ಜನರಿಗೆ ಇದರ ಪರಿಚಯ ಆಗುವ ಅವಶ್ಯಕತೆ ಇದೆ. ಯಾಕೆಂದರೆ ಸ್ಥಳೀಯ ಜನರೇ ಇದನ್ನು ಆಸ್ವಾದಿಸಲು ಶುರು ಮಾಡಿದರೆ ಖಂಡಿತವಾಗಿ ಮಾರುಕಟ್ಟೆ ಇಲ್ಲಿಂದಲೇ ಪ್ರಾರಂಭ ಆಗ್ತದೆ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.